ಮೊದಲ ಇಂಡಿ ತಾಲೂಕು ಮಂದಿ ಹೆಂಗಿರ್ಬೇಕು ನೀವು?
ಏ, ಮುಂದೆ ಚಾಲು ಆಕೈತಿ.
ಎಷ್ಟು ಹವಾ ಇದು ಗೊತ್ತ ನಮ್ಮ ಇಂಡಿ ತಾಲೂಕಿಂದ?
ಹೆಂಗೈತಿ ಮಾಮ?
ನಿನ್ನೆ ಧಾರವಾಡ ಕಾರ್ಯಕ್ರಮಕ್ಕೆ ಹೋಗಿದ್ದೀವ್ರಿ ನಾವು.
ಆಹಾ.
ಧಾರವಾಡ ಕಾರ್ಯಕ್ರಮ ಹೋದೆ, ನಾಳೆಗೆ ಎಲ್ಲಿ ಶೋ ಅದ ಅಂದ್ರೆ ಇಂಡಿ ತಾಲೂಕ್ ಐತೆ ಅಂದ್ ಕೂಡ್ಲೆ ಒಂದ ಮತ್ ಭೀಮಾ ತೀರಕ್ ಹೊಂಟಿರಿ ಎತ್ತಾರ.
ಆಹಾ.
ಎತ್ತ ಹವಾ ನೋಡ್ರಿ.
ಹಂಗೈತ್ ನಮ್ ಭೀಮಾ ತೀರದ ಹುಲಿಗಳ ಹವಾ.
ಜಾಸ್ತಿ ನಮ್ಮ ಸೌಂಡ್ ಬಂದಿರಬೇಕು, ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಅವಿ, ನೀ ಸ್ವಲ್ಪ ಆರಾಮ್ ಮಾತಾಡ.
ಯಾಕ?
ಅವು ಆಕ್ಷನ್ ಏನೇನ ಮತ್ತೆ ಕಲ್ಪನೆ ಬರ್ತಾವ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮ ಪೂಜ್ಯರು ತಮ್ಮ ಆಶೀರ್ವಚನ ನಮ್ಮೆಲ್ಲ.
बोलो भारत माता की जय। ವಂದೇ ಮಾತರಂ, ವಂದೇ ಮಾತರಂ. ನಾನು ಜೈ ಶ್ರೀರಾಮ್ ಅಂತ ಹೇಳ್ತೀನಿ, ನೀವು ಜೈ ಜೈ ಶ್ರೀರಾಮ್ ಅಂತ ಹೇಳ್ಬೇಕು. ಹೇಳ್ತೀನಿ? ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
Thank you, thank you.
ಇದುವರೆಗೂ ಲಕ್ಷ್ಮೀ ಬಿಜಾಪುರ್ ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ. ಬಾಯವ ಬಾ, ಹಳೆ ಬಂದನ್ ಬಾ. ಹಾಗೇನೆ ನಮ್ಮ ಕಾಮಿಡಿ ಕಿಲಾಡಿ ಹಾಸ್ಯ ಚಕ್ರವರ್ತಿಗಳಾಗಿರ್ತಕ್ಕಂಥ ನಮ್ಮ TV9 ಅಲ್ಲಿ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥ ನಮ್ಮ LS ಅವರನ್ನು ಕೂಡ ವೇದಿಕೆಗೆ ಬರಮಾಡಿಕೊಳ್ಳೋಣ. ಹಾಸ್ಯ ಚಕ್ರವರ್ತಿ, ದಯವಿಟ್ಟು ಎಲ್ಲ ಕಲಾವಿದರು ವೇದಿಕೆಗೆ ಆಗಮಿಸಿರಿ. ಈಗ ಶಿರ್ಷಾಡದ ಅಪ್ಪಗಳಿಂದ ಮೈಲಾರಪ್ಪ. ಲಕ್ಷ್ಮೀ ಬಿಜಾಪುರ ಅವರನ್ನ ತುಂಬ ಹೃದಯದ ಸ್ವಾಗತದೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ಳೋಣ. ಇನ್ನು ಮೇಲೆ ಹಬ್ಬನೇ ಬೇರೆ ರೀ. ಇದೀಗ ತಾನೇ
ಅಲ್ಲ, I can't believe this.
ಏ, ಸುಮ್ಮ ಇರ್ಬೇಕು ಈಗ. ಮಗಳ, ಮಗಳ ಇದೀಗ.
ಕುಂಕುಮನ ಹಚ್ಚಿದ್ರನ?
ಹಾ, ಮತ್ತೆ ಹಣ್ಣು ಹಾಕ್ಬೇಕಲ್ಲ.
ನಮಗೇನು ಗೊತ್ತ, ಅವ್ರು ನೋಡಿದಾರ ಅವ್ರು.
ಮಗಳ ರೆಡಿ ಅದಲ್ಲ, ಸೋಮಿರು ನೀ.
Okay, sound.
ಎಲ್ಲ ನಿಮ್ಮ ಹುಲಿಗಳು ಅಜ್ಜಾರ್ ಹೋದ್ರ ಇನ್ನು ಫುಲ್ ಪರ್ಮಿಷನ್?
ಇನ್ನು ಫುಲ್ ಪರ್ಮಿಷನ್ ಗ್ರಾಂಟೆಡ್ ಇನ್ನು.
ಹಾ ಹಾ, ಅಜ್ಜಾರ ಮ್ಯಾಲ ಇರುತ್ತಾನ.
ರೆಡಿ ಇದ್ರಿ ಹುಲಿಗಳ? ಇಟ್ಟ್ಯಾಕ ಸೈಲೆಂಟ್ ಅಣ್ಣ? ಮೊದಲ ಇಂಡಿ ತಾಲೂಕು ಮಂದಿ ಹೆಂಗಿರ್ಬೇಕು ನೀವು?
ಏ, ಮುಂದೆ ಚಾಲು ಆಕೈತಿ.
ಎಷ್ಟು ಹವಾ ಇದು ಗೊತ್ತ ನಮ್ಮ ಇಂಡಿ ತಾಲೂಕಿಂದ?
ಹೆಂಗೈತಿ ಮಾಮ?
ನಿನ್ನೆ ಧಾರವಾಡ ಕಾರ್ಯಕ್ರಮಕ್ಕೆ ಹೋಗಿದ್ದೀವ್ರಿ ನಾವು.
ಆಹಾ.
ಧಾರವಾಡ ಕಾರ್ಯಕ್ರಮ ಹೋದೆ, ನಾಳೆಗೆ ಎಲ್ಲಿ ಶೋ ಅದ ಅಂದ್ರೆ ಇಂಡಿ ತಾಲೂಕ್ ಐತೆ ಅಂದ್ ಕೂಡ್ಲೆ ಒಂದ ಮತ್ ಭೀಮಾ ತೀರಕ್ ಹೊಂಟಿರಿ ಎತ್ತಾರ.
ಆಹಾ.
ಎತ್ತ ಹವಾ ನೋಡ್ರಿ.
ಹಂಗೈತ್ ನಮ್ ಭೀಮಾ ತೀರದ ಹುಲಿಗಳ ಹವಾ.
ತಾಯಿಲ್ ಮೈಕ್ ಸುಮ್ನೆ ಅಂದ್ರೆ. ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಿಜವಾಗಿರಿ ಇವತ್ತ ಹೇಳ್ಕೋಬೇಕಂದ್ರ ನಮ್ಮ ಸಾಹೇಬ್ರ ಬಗ್ಗೆ ಬಹಳ ಅವ್ರ ಮೇಲೆ ಎಷ್ಟು ಪ್ರೀತಿ ಅಭಿಮಾನ ಅಂದ್ರ, ಈ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಾವು ಸಾಹೇಬ್ರ ಹತ್ರ ನಾವು ಚರ್ಚೆ ಮಾಡ್ಕೊಂಡಿದ್ದು ಐದು ಜನ ಕಲಾವಿದರು ಮಾತ್ರ.
ಹೌದು.
ನಾನು, ನಮ್ಮ ಸುದೀಪಣ್ಣ, ನಮ್ಮ ರಮೇಶ್ ಅಣ್ಣ, ಲಕ್ಷ್ಮಿ, DKD ಪೂಜಾ, ಐದು ಜನ ಮಾತ್ರ ಕಲಾವಿದರನ್ನ ಈ ಕಾರ್ಯಕ್ರಮಕ್ಕೆ ತರೋದು ಆಗಿತ್ತು. ಪೇಮೆಂಟ್ ಫಿಕ್ಸ್ ಆಗಿ ಎಲ್ಲ ಮುಗ್ದಿತ್ತು ಸರ್. ಬಟ್ ಅವ್ರ ಮ್ಯಾಗ ಎಷ್ಟು ಪ್ರೀತಿ ಅಭಿಮಾನ ಅಂದ್ರೆ ನಮಗ
ಹಾಕಿದ ಕಲಾವಿದರಲ್ಲದೆ ಹೆಚ್ಚಿನ ಕಲಾವಿದರನ್ನ
ಇವತ್ತು ಐದು ಕಲಾವಿದರು ನಮ್ಮ ಸಾಹೇಬರು ಚಾಯ್ಸ್ ಮಾಡಿದ ಕಲಾವಿದರು ಬಿಟ್ಟು ಇವತ್ತು ಆರು ಜನ ಎಕ್ಸ್ಟ್ರಾ ಕಲಾವಿದರು ಇಲ್ಲಿ ಕಾರ್ಯಕ್ರಮ ಮಾಡತ್ತಾರಂದ್ರ ನಾವು ಸಾಹೇಬ್ರ ಮೇಲೆ ಕಲಾವಿದರು ಎಷ್ಟು ಪ್ರೀತಿ ಇಟ್ಕೊಂಡಿವಿ ಅಂದ್ರ ನಿಜವಾಗಿ ದೇವ್ರಂತ ಮನುಷ್ಯರು ಅವ್ರು.
ವಾ ವಾ, ಹೌದು.
ಯಾಕಂದ್ರ ನಾನು ಕಂಡಂತ ವ್ಯಕ್ತಿ ನನಗೂ ಕೂಡ ಎಷ್ಟು ಗೌರವದಿಂದ ಮಾತಾಡಿಸ್ತಾರಂದ್ರ ಅಂತ ವ್ಯಕ್ತಿ ರಾಜಕೀಯದೊಳಗೆ ಇನ್ನೊಮ್ಮೆ ಬರ್ಬೇಕು. ಅವರ ಸಮಾಜ ಸೇವೆ ಇನ್ನೂ ಒಂದ್ಸರಿ ನಾವು ಕಣ್ಣು ತುಂಬ್ಕೋಬೇಕಂತ ಬಹಳ ಆಸೆ ಇಟ್ಕೊಂಡಿವಿ.
ಆಹಾ, ಮತ್ತ ಮುಂದಿನ ಬಾರಿಗೆ
ಫಿಕ್ಸ ಮ್ಯಾಚ್ ಅಣ್ಣ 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 ಹುಲಿಗಳ ಇಲ್ಲೇ ಮೂಲ್ಯಾಗ
ಪ್ರಚಾರ ಇಲ್ಲ, ತೂರ್ಯಾಡಿ ಬಿಟ್.
ದಯವಿಟ್ಟು ತಿಕ್ಕಾಡ್ಬೇಡ್ರಿಪ್ಪ.
ಹಾ ಹಾ,
ಬಾಕ್ಸ್ ಬಿತ್ತಂದ್ರೆ ಜೀವಕ್ಕೆ ಏನಾರ ಹೆಚ್ಚು ಕಮ್ಮಿ ಆತಂದ್ರೆ ಯಾರೂ ಇರುದಿಲ್ಲ ನಾಳೆ. ನಮ್ಮ ಸಂಬಂಧ ಮನ್ಯಾಗ ಹೆಂಡ್ರು ಮಕ್ಳು ತಂದೆ ತಾಯಿ ಕಾಯ್ತಿರ್ತಾವ.
ಅವರು ಎಲ್ಲ ಇಲ್ಲೇ ಬಂದಾರ.
ಏನ್ ಸರಿ, ಏನ್ ಸರಿ, ಸ್ವಲ್ಪ ಏನ್ ಸರಿ.
ಓಹೋ, ಹಾಕ. ಹಾ ಹಾ, ಮಾತಿಗೆ ಮಾವಿನಕಾಯಿ ಉದುರ್ಲಿ ಅಪ್ಪು, ಗುಂಡುಗಲ್ ಬೇಕೆ. ಏ ಹೇ ಹೇ, ವಾರ ವಾ. ದಯವಿಟ್ಟು ಸರ್ ಸಮಾಧಾನ ರೀ. ರವಿ ಮಾಮ ಅವರು ಬಂದಾರಿಂದ ದಯಮಾಡಿ ನಮ್ಮ ಆರಕ್ಷಕ ಠಾಣೆಯ ಸಿಬ್ಬಂದಿಯವರಲ್ಲಿ ನಮ್ಮ ಜಗದಂಬ ಸಂಸ್ಥೆ ಪರವಾಗಿ ಒಂದು ಕಳಕಳಿಯ ವಿನಂತಿ ಮನವಿ. ಅದ್ಭುತವಾದ ಕಾರ್ಯಕ್ರಮ ಇರೋದ್ರಿಂದ ಜನಸಾಗರ ಬಹಳ ಜಾಸ್ತಿ ಐತಿ, ದಯವಿಟ್ಟು ಈಗ ನಮ್ಮ
ಬ್ರಾಸ್ಲೆಟ್ ಬಂಗಾರದ ಬೆಳ್ಳಿದ. ಹಾ, ಓಕೆ, thank you, ಧನ್ಯವಾದಗಳು ಅಣ್ಣ. ಸ್ವಲ್ಪ ಶಾಂತತೆ ಇರಲಿ, ಸಹಕಾರ ಇರಲಿ ಹುಲಿಗಳ. ಯಾಕಂದ್ರ ನಮ್ಮ ತಾಂಬಾದ ಊರು ಕಲಾವಿದರ ತವರೂರು, ಕಲೆಯ ತವರೂರು.
ಆಹಾ,
ಇವತ್ತ ಬಿಜಾಪುರ ಜಿಲ್ಲೆ ಒಳಗ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನು ಕೊಡುವಂತ ಕಲಾವಿದರಿಗೆ ಆಸರೆ ಆಗಿರುವಂತ ಊರು ನಮ್ಮ ತಾಂಬಾ ಊರು ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊತೀವಿ ನಾವೆಲ್ಲ ಕಡೆ.
ಹೌದು,
ಇವತ್ತ ಆ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ನಮ್ಮ ಹುಲಿಗಳು ಬಂದಿರಿ, ಅದೇ ದೊಡ್ಡ ಖುಷಿ ಇವತ್ತ.
ಬಾಯವ್ವ. ಹಾ, ಇನ್ನು ಮಾತಾಡ.
ಹಲೋ
ಅಲೋ,
ಹಲೋ, ಎಲ್ಲರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಯಾರು ಗಣಮಕ್ ಹೋಗ್ಬೇಡ್ರಿ, ಅವ್ರ ಮಂದಿ ಆಟ ಸಂಬಂಧ.
ಯಾಕ ನಮ್ ಹೆಣ್ಮಕ್ಳು ಇಷ್ಟು ಜನ ಬರ್ತಿರತ್ ನಾ ಕನಸು ಮನಸ್ಸು ಅನ್ಕೊಂಡಿದ್ಲಾ? ಇಷ್ಟು ಜನ
ಇಷ್ಟು ಜನ ಬರ್ತಾರಂತ ಗೊತ್ತಾಗಿದ್ರೆ ಆಕಿ ಬರ್ತಿದ್ದೇ ಇಲ್ಲ.
ನಮ್ ತಾವದಾಗೂ ಇಷ್ಟು ಜನ ಅದಿರತ್ ನಾ ಅನ್ಕೊಂಡು ಇದ್ದಿದ್ಲಾ?
ಏನು ಮಾಡೋಲ್ಲ.
ನಮ್ ಹೆಣ್ಮಕ್ಳು ಆಕ್ಚುಲಿ ನಮ್ ಹೆಣ್ಮಕ್ಳು ಇಷ್ಟು ಜನ ಅದಿರತ್ ನಾ ಅನ್ಕೊಂಡಿದ್ಲ. ಏ ಇಲ್ಲ, ಇಷ್ಟು ಜನ ಬರ್ತಾರತ್ ನಾ ಅನ್ಕೊಂಡಿದ್ಲ.
ಮತ್ತ ಹಂಗಾರ ಹೇಳ ಅವಿ
ನಮ್ಮ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಈಟ ನಮ್ಮೂರನೇ ಹುಲಿಗಳ.
ಮತ್ ಬರ್ಲಿ ನಮ್ಮ ಲೇಡಿ ಟೈಗರ್ ಸೌಂಡ್ ಗರ್ಜನೆ ಹೆಂಗಿರ್ಬೇಕಂದ್ರ ಅವ್ರಿಗಿನ ಜಾಸ್ತಿ ನಮ್ಮ ಸೌಂಡ್ ಬಂದಿರ್ಬೇಕು. ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಅವಿ, ನೀ ಸ್ವಲ್ಪ ಆರಾಮ್ ಮಾತಾಡ.
ಯಾಕ?
ಅವು ಆಕ್ಷನ್ ಏನೇನ ಮತ್ತೆ ಕಲ್ಪನೆ ಬರ್ತಾವ.
ಇಲ್ಲ, ಎಲ್ಲರಿಗೂ ಮಹಾನಂದ.
ಈಗ ಸವಾಲ್ ಇವತ್ತ.
ಏನದು?
ಯಾರ್ ಬಲ ಅಕ್ಕರ್ ಚಪ್ಪಾಳೆ ಹೊಡೆಯೋರಾಗ?
ಏ, ನಮ್ದು ಸ್ಟ್ರಾಂಗ್.
ಹಾ, ಮಾತ್ ಅಲ್ಲಿ.
ಆ, ನಮ್ದು ಹೆಣ್ಮಕ್ಳು ಯಾವತ್ತಿದ್ರು ಸ್ಟ್ರಾಂಗ್. ಹೆಣ್ಮಕ್ಳೇ ಸ್ಟ್ರಾಂಗ್ ಅಂತ ಎದಕ್ಕಂತಾರ? ಇದಕ್ಕೆ ಅಂತಾರ.
ಎದಕ್ಕಂತಾರ?
ಇದಕ್ಕೆ ಅಂತಾರ.
ಎದಕ್ಕ?
ಅಂದ್ರ ನಮ್ದು ಸೌಂಡ್ ಆತರ ಇರುತ್ತಂತ.
ಹಾ, ಈ ಚಪ್ಪಾಳೆ ಹೊಡ ಶ್ರವಣ.
ಬರ್ಲಿ ಒಂದ್ಸಲ ಜೋರಿಗೆ ಚಪ್ಪಾಳೆ ನಮ್ಮ ಲೇಡಿ ಟೈಗರ್ಸ್.
ಅವಿ, ನೀ ಟೈಗರ್ ಅಂತಿ, ಮುಂದ ಕುಂಚಿಗ ಅವ್ರ ಒಟ್ಟ ಹೊಡ್ಯಾವ ಅಲ್ರ ಅವ್ರ.
ನಾ ಹೆಣ್ಮಕ್ಳು ಅಂದ್ರೆ ಎಲ್ಲರಿಗೆ ಹೇಳಿದ್ದು. ಎಲ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ನೋಡೋಣ. ಹಾ, thank you, thank you so much.
ನಾ ಕೇಳಲಿಕ್ಕೂ ಕೇಳೋಕಿನ ಮುಂಚೆ ಬೇಕಾದಿರ್ಲದ ಇದಕ್ಕಂತಾರ ದೋಸ್ತಿ ಅಂತ.
ಹಾ. ಹಾ.
ವಾ ವಾ.
ನೀನು ಕೇಳಬೇಕು.
ನೀನ ಮೊದಲ HMT ಅದಿ.
ಆ.
ಅಲ್ಲ.
HMT ಅಂದ್ರೆ ಗೊತ್ತಾತನ?
ಇಲ್ಲ ಮಾಮ.
ಮೊದಲು ತಿಳ್ಕೋದನ.
ಹಾ ಹಾ.
HMT ಅಂದ್ರ ಹೆಣ್ಣು ಮಕ್ಕಳ ತಂದೆ ಅಂದಂಗ.
ಹೌದು, ಮತ್ತ ನೋಡಿ ಹೆಂಗದಳ ಮಗಳು.
ನೀ ಕೈ ಬಿಡ ಏ.
ಆಕ್ಚುಲಿ ನೀ
ಏಯ್, ಸುಮ್ಮನೆ.
ಹೇಳಿಲ್ಲ ಅಂದ್ರೆ ಹೊಡಿತಾರಂತ ನೀವು ಮುಂಚೆ ಅಂದಲ್ಲ.
ಹಾ.
ಅವ್ರು ತಿಳ್ಕೊಂಡು ಪಟ್ನ ಚಪ್ಪಾಳೆ ಹೊಡೋದ್ರು ಅದ ಅಷ್ಟೇ.
ಭೂಮಿ ಮ್ಯಾಗ ಏನೈತಿ? ದೋಸ್ತಿ ಮನಗಂಡ ಐತಿ.
ಹೌದು, ಬಾರಿ ನಮ್ ದೋಸ್ತಿ.
ಅಯ್ಯ ಅಯ್ಯ, ನಿಮ್ ದೋಸ್ತಿನ? ಅಯ್ಯ, ನನ್ಗೆ ಗೊತ್ತಿತ್ತು ನಿಮ್ಗೆ ದೋಸ್ತಿ. 2 ನಿಮಿಷಕ್ಕೆ ಅಷ್ಟೇ ದೋಸ್ತಿ ಇದ್ದಿರೋದು.
ಯಾರು ಹೇಳ್ದಾರ? ಜೀವನದಾಗ ಯಾರು ಬರ್ತಾರಿಲ್ಲ ಗೊತ್ತಿಲ್ಲ ಅಣ್ಣ.
ಆಹಾ.
ಹಡದ ತಂದೆ ತಾಯಿ ಬರ್ತಾರಿಲ್ಲ ಗೊತ್ತಿಲ್ಲ, ಆದ್ರ ದೋಸ್ತಿ ಮಾತ್ರ ಯಾವತ್ತ ಹಗಲಿರ್ಲಿ ರಾತ್ರಿಲಿ ನಮ್ಮ ಹಿಂದೆ ಬಂದ ನಿಂದಿರ್ತಾವ.
ವಾ ವಾ.
ಬರಲ್ಲ ಬರಲ್ಲ. ಒಂದ್ 10,000 ರೂಪಾಯಿ ಹಾಕ್ ನೋಡೋದು, ಅಲ್ಲಿಂದ ದೋಸ್ತಿ ಕಟ್ ಆಗಿರ್ತೈತಿ.
ಅವಿ, ದೋಸ್ತಿ ಒಳಗ ವ್ಯವಹಾರ ಇರಬಾರ್ದು, ವ್ಯವಹಾರದೊಳಗ ದೋಸ್ತಿ ಇರಬಾರ್ದು.
ಯಾಕಾಗಂಗಿಲ್ಲ, ಯಾಕಾಗಂಗಿಲ್ಲ? ಏ!
ಹೌದಿಲ್ಲ ಅಣ್ಣ?
ದೋಸ್ತ್ ಬೇಕಂದ್ರೆ ಏನ್ ಬೇಕಾದ್ ಮಾಡ್ಬೋದು.
ನಮಗ ಜೀವಕ್ಕೆ ಜೀವ ಕೊಡುವಂತ ದೋಸ್ತಿ ಬೇಡ.
ಆಹಾ.
ಜೀವಕ್ಕೆ ಜೀವ ಕೊಡುವಂತ ದೋಸ್ತಿ ಬೇಡ.
ಹಾ.
ಒಬ್ಬ ಗೆಳೆಯನ ಜೀವನ ಕಟ್ಟಿ ಕೊಡ್ತಾನಲ್ಲ, ಅಂತ ದೋಸ್ತಿ ಬೇಕ ನಮಗ.
ಆಹಾ.
ನಿಮ್ದು ಮನೆ ಹಾಳು ಮಾಡೋ ದೋಸ್ತಿ ಅದು. ನಮ್ಮ ಹೆಣ್ಮಕ್ಳ ಆ ತರ ಅಲ್ಲ.
ಮನೆ ಉದ್ಧಾರ ಮಾಡೋ ದೋಸ್ತಿ.
ಹಾ, ಮನೆ ಉದ್ಧಾರ ಮಾಡೋ ದೋಸ್ತಿ.
ನೀವು ಜಾಗ ಉದ್ಧಾರ ಮಾಡ್ರಿ ಅವ.
ನೋಡು.
ನೋಡು.
ಲಕ್ಷ್ಮಿ, ಅಲ್ಲಿ ನೋಡಲ್ ಮ್ಯಾ ನೀವಾದ್ರಿ.
ಅಯ್ಯ, ನಮ್ ಕ್ಯೂಟ್ ಕ್ಯೂಟ್ ಅಕ್ಕಗಳು ತಂಗಿಗಳು ಚಂದ ಕೂತ ರೆಡಿಯಾಗಿ.
ಹೆಂಗ್ ಹೆಂಗ್ ಕುಂತಾರ ನೋಡು.
ಎಷ್ಟು ಚಂದ ಕಾಣತ್ತಾರ ನೋಡು.
ಹೆಂಗ್ ಕುಂತಾರ ನೋಡ.
ಮೂಗು ಮುಚ್ಕೊಂಡ್ರೆ.
ಏ ಇಲ್ಲ, ಮೂಗ್ ಯಾಕೆ ಮುಸ್ತಾರ?
ಲಕ್ಷ್ಮಿ, ಹೆಂಗ್ ಕುಂತಾರ ನೋಡ.
ಎಷ್ಟ್ ಚಂದ ಕುಂತಾರಲ್ಲ.
ಸೇಮ್ ಹೆಣ್ಮಕ್ಳು ಕುಂತಂಗ ಆಗೈತಲ್ಲ.
ಅಲ್ಲ.
ಅವ್ರ ಹೆಣ್ಮಕ್ಳೇನೆ ಅದಾರ. ಅದೇ ನಿಮ್ ಗಂಡ್ಮಕ್ಳು ನೋಡಿ, ಮ್ಯಾಲ್ ಮ್ಯಾಲ್ ಬಿದ್ದು ಹೆಂಗ್
ಸಮಯ.
ನೋಡ, ಏ ಒಂದೊಂದು ಒಂದೊಂದು ಮುತ್ತಕ್ಕೂ.
ಕೂತಾರಲ್ಲ.
ಹೌದು, ನೋಡ್ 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 ನೋಡು.
ಅಣ ಅಣ ಅಣ, ನೀ ಕುಣಿಯಾಕ ಬ್ಯಾಡ ಅನ್ನಲ್ಲ, ಕುಣಿ ಗದ್ಲ ಸಂಧ್ಯಾಗ ಒಳಗ್ ಹಾದಿ.
ಅವ್ರ ಮುತ್ತಲ್ಲ ಕರಿ
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ಲಕ್ಷ್ಮಿ ಅವರ ಕಂಠಸಿರಿಲಿ ಒಂದು ಗೀತೆ, ತದನಂತರದಲ್ಲಿ ನಮ್ಮ ನೃತ್ಯಗಾರ್ತಿ, ಖ್ಯಾತ ನೃತ್ಯಗಾರ್ತಿ DKD ಪೂಜಾ ಅವರಿಂದ ಒಂದು ಅದ್ಭುತವಾದ ನೃತ್ಯ, ತದನಂತರದಲ್ಲಿ ಒಂದು ಹಾಸ್ಯದ ಸ್ಕಿಟ್ ಅನ್ನ ವೇದಿಕೆ ಮೇಲೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ,
ಎಲ್ಲ ಅಣ್ಣಂದ್ರಿಗೂ ಮಹಾನವಮಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮ್ಮ ಡಾಕ್ಟರ್ ದೇವಾನಂದ ಚೌಹಾಣ್ ಸಾಹೇಬರ ಅಪ್ಪಟ ಅಭಿಮಾನಿ ದೇವರು, ನಮ್ಮ ಚಡಚಣ ತಾಲೂಕಿನ ಹತ್ತಳಿಯ ನಮ್ಮ ಸಿದ್ದು ಅಣ್ಣ ಅವರು ನಮ್ಮ ಸಾಹೇಬರ ಒಂದು ಅಭಿಮಾನ ಗೀತೆ ಕೊಡೋರಿದ್ರೆ ಫೋನ್ ಪೇ ಮಾಡ್ರಿ.
ಆಕ್ಚುಲಿ ಯೂಟ್ಯೂಬರ್ಸ್ ಅಣ್ಣಗಳಿಗೆ
ಹಾ, ನಡೀತೈತ್ರಿ.
ಅಲ್ಲ, ಮತ್ತ ಆ ದೂರ ಅಲ್ಲಿಂದ ಹೆಂಗ್ ಬರ್ತಾರ?
ಹಾಗೇನೆ ನಮ್ಮ ಪ್ರೀತಿಯ ಮಗನಾಗಿರ್ತಕ್ಕಂಥ ಯಲಗೊಂಡ ಹೋರ್ತಿ ಅವರು ಆಗಲೇ ಸಾಹೇಬರ ಮೇಲೆ ಹಾಡಿದ ಗೀತೆಗಾಗಿ ನಮ್ಮ ಮುದ್ದಿನ ಅಳಿಯನಿಗೆ 201 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ನಮ್ಮ ಯಲಗೊಂಡಣ್ಣ ಹೊರ್ತಿಯವರು ಧನ್ಯವಾದಗಳ ನಮ್ಮ ಪ್ರೀತಿಗೆ.
ಇವತ್ತ ಇವತ್ತ ಹೊಸ ಫಸ್ಟ್ ನೀನೇ ಹೇಳು.
Ladies first.
ಇವತ್ತ ನಾನು ಹೊಸ ಹಾಡು ಹಾಡ್ತೀನ್ರಿ ನಿಮ್ ಮುಂದೆಲ್ಲ.
ಚಂದು ಅಣ್ಣ ಅವರು ಕೂಡ ಕಲಾ ಕಾಣಿಕೆ ಕೊಟ್ಟರ, ಅವ್ರಿಗೂ ಕೂಡ ಧನ್ಯವಾದಗಳು.
ಇವತ್ತ ಹಾಡ್ತೀನ್ರಿ ನಿಮ್ ಮುಂದೆಲ್ಲ. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಆಕ್ಚುಲಿ ಮಹಾನವಮಿದು ಸ್ಪೆಷಲ್ ಹಾಡ ಇದು.
ಚಿಗಾವ್ ಇನ್ನೊಮ್ಮೆ ಹೊಡಿ ಕೈ ಎತ್ತಿ ಇನ್ಯಾಗ ಹೊಡೆದಿಲ್ಲ ನೀ. ಆಹಾ, ಎಲ್ಲಿದ್ದೆ ನನ್ನ ತಾಯಿನಿ ಇಟ್ಟ ದಿನ?
ಹಾ, ಏನ್ ಚಂದ ಬಂದಿ.
ನೀನ ಏ ನೀನ ಚಿಗಾವ್, ನೀನ ನೀನ ಇಲ್ಲಿ ಕೂತ ನೋಡ್ರಿ, ರೆಡ್ ಸಾರಿ ಬಿಡು ನೀನ. ಹಾ ಗಾಡ್.
ಹಾ ಹಾ, ಹೊಡಿ ಅವ್ ಇನ್ನೊಂದ್ಸಲ ಎರಡು ಕೈ ಮ್ಯಾಗ.
ಚಿಗಾವ್ ಇನ್ನೊಮ್ಮೆ ಕೈ ಮ್ಯಾಗ ಎತ್ತಡಿ.
ಸುಮ್ಮ ಅಂಜಕ್ ಹೋಗ್ಬೇಡಿ ಹಳ್ಯಾಗ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಸುಮ್ಮನೆ.
ನಮ್ ಹೆಣ್ಮಕ್ಳು ಇವತ್ತು ಬಾಳ್ ಚಂದ ಕಾಣತ್ತಾರ, ಎಲ್ಲರೂ ರೆಡಿಯಾಗಿ ಬಾಳ್ ಚಂದ ಬಂದಾರ. ನಾನು ಬಾಳ್ ಖುಷಿ ಆಯ್ತು.
ಅವಿ ನನಗೊಂದ್ ಡೌಟ್, ಇವತ್ತ ಚಂದ ಕಾಣತಾರನ?
ಏನದು? ಏ, ಇಲ್ಲ ಅಂದ್ರೆ ಹಬ್ಬ ಅಲ್ಲ, ಮಹಾನವಮಿ ನವರಾತ್ರಿ ಹಬ್ಬ ಅಲ್ಲ ಇದು.
ಹಬ್ಬ ಇರ್ಲಿ ಇರದ ಇರ್ಲಿ, ಯಾವತ್ತು ವರ್ಷನ ಪೂರ್ತಿ ಚಂದ ಕಾಣು ಮುತ್ತ ಅಲ್ಲಿ ಅದ ನೋಡ. ಏ
ಗಟ್ರದಾಗ ಬಿದ್ರು ಚಂದ.
Correct, super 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 super.
super super.
ಮಾಮ, ನೀ ನಮ್ಮ ಮಗಳಿಗೆ ಸಪೋರ್ಟ್ ಮಾಡೋಕಿನ್ನ ಮೊದಲ ನನ್ನ ಗಣಮಗದ ಅನ್ನೋದು ನೆನಪಿರ್ಲಿ ನಿನಗೆ.
ಹಲೋ. ಏ, ಗಣಮಗ ಇದ್ರು ನಾವು ಮಗಳ ಕಡೆ ಇವತ್ತ.
ಹಾ, ನಮ್ಮಪ್ಪ.
ಬ್ಯಾಡ ಬ್ಯಾಡ, ನೀನು ಒಳ್ಳೇದಕ್ಕೆ ಬಾಳ ಹೇಳ್ತೀನಿ ನಾ.
ಬೇಕಾದಾಗ್ಲಿ. ಆಹಾ, ಆ ಯಾಕೆ ಕೇಳವ
ಯಾಕ?
ಸಾಹೇಬರು ಬಂದಿರ್ತಾರೆ.
ಸಾಹೇಬ್ರು?
ಓಕೆ, ಈಗ ಒಂದು ಅದ್ಭುತವಾದ ಗೀತೆ, ತದನಂತರದಲ್ಲಿ ನಮ್ಮ DK.
Thank you.